ಬಿ ಜೆ ಪಿಯವರಿಗೆ ಏನು ಬೇಕು? ಅವರಲ್ಲೇ ಗೊಂದಲ ಇದೆ. ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ರು ಸರ್? ಯಾರಿಗೋಸ್ಕರ ಮಾಡಿದ್ರು? ಧರ್ಮಸ್ಥಳಕ್ಕೆ ಅಪಪ್ರಚಾರ ಬರೀತಾ ಇದೆ ಅಂತ ಮಾಡಿದ್ರು. ಸೌಜನ್ಯ ಅವ್ರ ಮನೆಗೆ ಹೋಗಿದ್ರು. ಸೌಜನ್ಯ ಮನೆಯಲ್ಲಿ ಏನಾಯ್ತು? ಯಾರ ಮೇಲೆ ಅಪವಾದನೆ ಬಿತ್ತು? ಆಮೇಲೆ ಮತ್ತೆ ಹೊರಗಡೆ ಬಂದು ಅವರು ಏನಾದರೂ ಸುಪ್ರೀಂ ಕೋರ್ಟಿಗೆ ಹೋಗಿ ಸಿ ಬಿ ಐ ಕೇಸನ್ನು ಮರುಚಾಲನೆ ಜೀವ ನೀಡಬೇಕು ಅಂದರೆ ಸಹಕಾರ ಮಾಡಿಸ್ತೀವಿ ಅದು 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 ಯಾರ ವಿರುದ್ಧ, ಇದು ಯಾರ ವಿರುದ್ಧ? ಏನೇ ಕಾಮನ್ ಸೆನ್ಸ್ ಇದೆಯಾ ಇವರಿಗೆ? ಈಗ ಯಾರ ಮನೆಗೆ ಹೋಗಿದ್ರು ಆ ವ್ಯಕ್ತಿನೇ ಹೇಳ್ತಾರಲ್ಲ, ಅಲ್ಲಿ ಯಾವ್ದೋ ರಾಶಿ ರಾಶಿ ಬುರುಡೆ ಸಿಕ್ಕಿದೆ, ಅದು ಸಿಕ್ಕಿದೆ ಅಂತ. ಇವಾಗ ಬಿ ಜೆ ಪಿ ಏನು ಹೇಳ್ತಾರೆ? ಧರ್ಮಸ್ಥಳ ಚಲೋ ನಾಲ್ಕು ದಿನ, ಚಾಮುಂಡೇಶ್ವರಿ ಚಲೋ ನಾಲ್ಕು ದಿನ, ಇದು ಮದ್ದೂರು ಚಲೋ ಎರಡು ದಿನ, ಮುಗೀತು. ಇಷ್ಟೇನಾ ಇವ್ರದ್ದು? ಏನು ಇವ್ರ ನೀತಿ ಏನಿದೆ ಹೇಳಿ? ಮಳೆ ಬಂದಿದೆ, ಬೆಳೆ ಹಾನಿ ಆಗಿದೆ, N D R F ನಾನ್ ಸರಿಪಡಿಸ್ರಪ್ಪ ಅಂತ ಹೋಗಿ ಮೋದಿಯವ್ರ ಹತ್ರ, ಶಾ ಅವ್ರ ಹತ್ರ ಕೇಳೋದು ಬಿಟ್ಟು ಇದು ಹೋಗ್ಬಿಟ್ಟು ಈ ಆ ಚಲೋ ಈ ಚಲೋ ಅಷ್ಟೇ. ಏನು ಬಿ ಜೆ ಪಿ ಅವ್ರು ಆಡ್ತಾ ಇರೋ ಭಾಷೆ? ಅಲ್ಲಿ ಹೋಗ್ಬಿಟ್ಟು ಏನೋ ತಲೆ ಕಡೀರಿ ತೊಡೆ ಮುರಿಯಿರಿ ಅಂತೆ, ನಾವು ಇದು ಮಾಡ್ತೀವಿ. ನಾನು ಕೇಳಕ್ ಬಯಸ್ತಾ ಇದ್ದೀನಿ ಸರ್ ತಮ್ಮ ಮುಖಾಂತರ ಬಿ ಜೆ ಪಿ ನಾಯಕರಿಗೆ, ಹಿಂಗೆ ಯಾ ಅವರು ಡೈನಿಂಗ್ ಟೇಬಲ್ನಲ್ಲಿ ಕೂ ಕೂತಿ ಊಟ ಮಾಡ್ತಾ ಇರ್ತಾರಲ್ಲ ಅವ್ರ ಮಕ್ಕಳ ಜೊತೆ, ಅವಾಗ ಯಾವತ್ತನ ಸಿ ಟಿ ರವಿ ಅವ್ರು ಇರ್ಬೋದು, ಅವ್ರವ್ರ ಬಿ ಜೆ ಪಿ ನಾಯಕರವರು ಅವ್ರ ಮಕ್ಳಿಗೆ ಹೇಳಿದಾರ, ಮಗ ನೀನು ಲಾಂಗ್ ಹಿಡಿ, ನೀನು ಮಚ್ಚಿಡಿ, ನೀನು ತಲೆ ಕಡಿ, ನಾನು ಇದೀನಿ ನಿನ್ನ ಜೊತೆ, ನೀನು ತೊ ದೊಣ್ಣೆ ತಗೋ, ತೊಡೆ ಮುರಿ, ನಾನು ಇದೀನಿ ನಿಮ್ಮ ಜೊತೆ ಅಂತ ಅವ್ರ ಮಕ್ಳಿಗೆ ಯಾವತ್ತನ ಲಾಂಗು, ಮಚ್ಚು, ಚಾಕು, ಚುರಿ, ದೊಣ್ಣೆ ಕೊಟ್ಟಿದಾರಾ? ಏನು ಭಾಷೆ ಇದು? ಏನು ಈ ಸಾಧನೆಯನ್ನ ಏನು ಮಾಡಕ್ ಹೊರಟಿದ್ದಾರೆ ಇವರೆಲ್ಲರೂ? ನಾಲ್ಕು ದಿನ ಚಲೋ ಮದ್ದೂರು ಚಲೋ ಮಾಡ್ತಾರೆ, ಅದಾದ್ಮೇಲೆ ಮಂಡ್ಯ ಚಲೋ ಮಾಡ್ತಾರೆ, ಕಲಬುರಗಿ ಚಲೋ ಮಾಡ್ತಾರೆ. ಯಾವ್ದಾದ್ರೂ ಒಂದನ ಲಾಜಿಕಲ್ ಎಂಡಿಗೆ ತಗೊಂಡು ಹೋಗಿದಾರ ಇವರು? ಯಾವ್ದಾದ್ರೂ ಒಂದನ ಇವ್ರ ಮನೆ ಮಕ್ಳಿಗೆ ಪಾಠ ಹೇಳಿದಾರ ಇವರು? ಏನ್ ನಡೀತಾ ಇದೆ ಸರ್ ಇದು ನಮ್ಮ ರಾಜ್ಯದಲ್ಲಿ? ಏನ್ ಯು ಪಿ ಬಿ ಆರ್ ಮಾಡ್ಬೇಕಂತ ಇದ್ದೀರಾ? ಏನ್ ನೀವೇ ಹೇಳಿ, ಅವ್ರ ಭಾಷಣಗಳಿಂದ ಪ್ರೇರಿತರಾಗೋದು ಯಾರು ಸರ್? ಅವ್ರ ಮನೆ ಮಕ್ಕಳು ಪ್ರೇರಿತರಾಗ್ತಾರ? ಅವ್ರ ಮನೆ ಮಕ್ಕಳೇ ಅವ್ರ ಅಪ್ಪಂದಿರ ಮಾತು ಕೇಳ್ತಾ ಕೇಳೋದಿಲ್ಲ. ನಾನು ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀನಿ, ಯಾವತ್ತನ ಒಂದ್ಸರಿ ಸಿ ಟಿ ರವಿ ಇರ್ಬೋದು, ನಿಮ್ಮ ಪ್ರತಾಪ್ ಸಿಂಹ ಅವ್ರು ಇರ್ಬೋದು, ಬೇರೆ ಬೇರೆ ಬಾಡಿಗೆ ಭಾಷಣಕಾರರು ಇರ್ತಾರಲ್ಲ, ಅವ್ರ ಮಕ್ಳಿಗೆ ಇದು ಹೇಳಿದಾರಾ? ಏಯ್ ಮಗ, ನೀನ್ ಕೇಸರಿ ಶಾಲ್ ಹಾಕೋ, ನೀನ್ ದೊಣ್ಣೆ ತಗೋ, ಬಾ ಹನುಮ ಜಯಂತಿಗೆ ನೀನು ನನ್ನ ಜೊತೆ, ನೀನು ನಮ್ಮ ಸಾಮಾನ್ಯ ಕಾರ್ಯಕರ್ತರ ಜೊತೆ ಡ್ಯಾನ್ಸ್ ಮಾಡು, ಡಿ ಜೆ ಹಚ್ಚು, ಮಸೀದಿ ಮುಂದೆ ಹೋಗೋಣ ಬಾ ಹೇಳಿದಾರ? ಇವ್ರನ್ನ ಹೋಗಿದಾರಾ? ಎಲ್ಲಿ ಗಲಾಟೆ ಆಗುತ್ತೆ, ಎಲ್ಲಿ ಕೋಮ ಗಲಭೆ ಆಗುತ್ತೆ, ಎಲ್ಲಿ ಶವ ಬೀಳ್ತವೆ, ಅಲ್ಲೇ ರಾಜಕೀಯ ಇವ್ರದ್ದು. ಇವ್ರದ್ದು ಇಷ್ಟು ದೇಶಭಕ್ತರು ಅಂತ ಹೇಳ್ತಾರಲ್ರಿ, ನಿನ್ನೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಯ್ತಲ್ಲ, ನಾಚಿಕೆ ಬಂದಿಲ್ವಾ ನಿಮಗೆ? ಸ್ವಲ್ಪನ ನಾಚಿಕೆ ಬಂತ ನಿಮಗೆ?
ಅದ್ರ ಮೇಲೆ ಬಿ ಜೆ ಪಿ ನಾಯಕರು ಹೇಳೋದು, ಇಲ್ಲ ಇದು ಅಂತಾರಾಷ್ಟ್ರೀಯ ಮಟ್ಟದ್ದು, ಅವ್ರ ಜೊತೆ ಆಟ ಆಡಿಲ್ಲ ಅಂದ್ರೆ ಪಾಯಿಂಟ್ಸ್ ಹೋಗುತ್ತೆ ಅಂತೆ. ಪಾಯಿಂಟ್ಸ್ ಹೋದ್ರೆ ಏನಾಯ್ತು ರೀ? ಬಿಡ್ರಿ ಏಷ್ಯಾ ಕಪ್ ಆಡೋದು. B C C I is the richest cricketing body. ನಿಮ್ ನೆನಪಿದ್ರೆ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲೋ ಏಯ್ಟಿ ನೈನಲ್ಲೋ ಯಾವಾಗ ಏಷ್ಯಾ ಕಪ್ ಆಡಬೇಕಾದಾಗ ಇಂಡಿಯಾ did not participate. ಯಾಕಂದರೆ ಶ್ರೀಲಂಕಾದಲ್ಲಿ ತಮಿಳ್ ಅವರಿಗೆ ಸರಿಯಾಗಿ ನೋಡ್ಕೋತಾ ಇರಲಿಲ್ಲ ಅಂದ್ಬಿಟ್ಟು ಪಾರ್ಟಿಸಿಪೇಷನೇ ಮಾಡಿಲ್ಲ. ಎಷ್ಟೊಂದು ದೇಶಗಳು ಒಲಿಂಪಿಕ್ಸ್ನ ತ್ಯಾಗ ಮಾಡಿದೆ. ಇಲ್ಲಪ್ಪ ನಮ್ಗೆ ಬೇಡ, ಇಲ್ಲಿ ಹೋದರೆ ಸರಿಯಾದ ಸರಿ ಮೆಸೇಜ್ ಹೋಗಲ್ಲ ಅಂತ, ನಮ್ಮ ನಮ್ಮ ಪ್ರಿನ್ಸಿಪಲ್ಸ್ ನಮಗೆ ಮುಖ್ಯ ಅಂದ್ಬಿಟ್ಟು, ನಮ್ಮ ಸಿದ್ಧಾಂತ ನಮ್ಗೆ ಮುಖ್ಯ ಅಂದ್ಬಿಟ್ಟು, ನಿಮ್ದೇನ್ರಿ ಸಿದ್ಧಾಂತ? ಮಾರಾಟಕ್ಕೆ ಇಟ್ಟಿದ್ದೀರಾ? ಏನು ಯಾರೋ ಸ್ಪಾನ್ಸರ್ಶಿಪ್ ಕೊಡ್ತಾರೆ, ಯಾರೋ ಟಿ ಆರ್ ಪಿ ಕೊಡ್ತಾರೆ ಅಂದ್ಬಿಟ್ಟು ನೀವು ಹೋಗಿ, ಅಥವಾ ನಿಮಗೆ ಹೇಳೋ ಧೈರ್ಯ ಇಲ್ವಾ ಹೋಮ್ ಮಿನಿಸ್ಟರಿಗೆ?
ನಿನ್ನೆ ಮ್ಯಾಚ್ ಅಲ್ಲಿ ತಪ್ಪ ಸರ್.
ಯಾಕಂದರೆ ಅವ್ರ ಮಗ A I C sorry I C C ಅಧ್ಯಕ್ಷರಿದ್ದಾನಂತ ಹೇಳೋ ಧೈರ್ಯ ಇಲ್ವಾ? ಬಿ ಸಿ ಸಿ ಐ ನಡೆಸ್ತಾ ಇರೋದು ಇವತ್ತು ಬಿ ಜೆ ಪಿ ನಾಯಕರು, ಹೇಳೋ ಧೈರ್ಯ ಇಲ್ವಾ? ಇಷ್ಟೇನಾ ಇವ್ರ ದೇಶಭಕ್ತಿ?
ನೀರು ಮತ್ತು ರಕ್ತ ಒಂದೇ ಒಂದೇ ಕಡೆ ಹರಿಯಲ್ಲ ಅಂತ ಹೇಳಿದ್ರು ಸರ್.
ಅಲ್ಲ ಅಲ್ಲ
ಅವರೇ ಹೇಳಿದ್ರಲ್ಲ, ಖೂನ್ ಆರ್ ಪಾನಿ ಏಕಿ ತರಫ್ ನೈ ಬಹ್ ಸಕ್ತೆ ಅಂದ್ಬಿಟ್ಟು ಏನಾಯ್ತು?
ಇಲ್ಲ ಸರ್, ಮ್ಯಾಚ್
ಪ್ರಧಾನಮಂತ್ರಿ ಅವರು ಸುಮ್ಮನೆ ಇದ್ದಾರೆ, ಹೋಮ್ ಮಿನಿಸ್ಟರ್ ಸುಮ್ಮನೆ ಇದ್ದಾರೆ. ಏನು B C C I is bigger than ಗೌರ್ಮೆಂಟಾ? ನಮ್ಮ ಸೈನಿಕರ ಬಗ್ಗೆ ಇವ್ರು ಮಾತನಾಡ್ತಾರೆ. ನಿನ್ನೆ ಸೈ ಪ್ರಧಾನಮಂತ್ರಿ ಅವರು ಭಾಳ ದೊಡ್ಡ ಭಾಷಣ ಮಾಡಿದ್ರು, ಕಾಂಗ್ರೆಸ್ನವರು ಸೈನಿಕರಿಗೆ ಅವಮಾನ ಮಾಡ್ತಾ ಇದ್ರು. ನಿನ್ನೆ ಏನು ಪುರಸ್ಕಾರ ಮಾಡಿದ್ರೇನ್ರಿ ನೀವು? ಯಾಕೆ ಫೋನ್ ಎತ್ತಿ ಹೇಳೋಕ್ಕಾಗಿಲ್ವಾ ನಿಮ್ಮ ಮೋಟಾಬಾಯಿಗೆ? ಮೋಟಾಬಾಯಿ ಮತ್ ಖೇಲೋ, ಹಮಾರೆ ಕಾನೂನು ಹಮಾರೆ ಸೈನಿಕೋं के ಖಿಲಾಫ್ ಹೇ. ಅಲ್ಲಿ ಹುತಾತ್ಮರಾದಂಥ ಒಬ್ಬರು ಕುಟುಂಬಸ್ಥರು ಆ ಹೆಂಡತಿ ಹೇಳಿದಾರೆ ನಿನ್ನೆ ಆಡಬಾರ್ದು ಅಂತ. ಅದಾದ್ಮೇಲೂ ಏನು ಅನ್ಸಿಲ್ವೇನ್ರಿ ನಿಮಗೆ? ನಾನು ಹೇಳ್ದಂಗೆ ಇವೆಲ್ಲ ಬರೇ ಬೇರೆಯವರ ಬಡವರಿಗೆ ಪ್ರವಚನಗಳು ಇವ್ರದೆಲ್ಲ. ನಾನು ಕೇಳ್ತಾ ಇದ್ದೀನಿ ನಿಮಗೆ, ಧರ್ಮಸ್ಥಳ ಇರ್ಬೋದು, ಚಾಮುಂಡೇಶ್ವರಿ ಚಲೋ ಇರ್ಬೋದು, ನಿಮ್ಮ ಮದ್ದೂರು ಚಲೋ ಇರ್ಬೋದು, ಇಲ್ಲೆಲ್ಲಾನು ನೀವೇನು ಬಂದು ಭಾಷಣ ಮಾಡ್ತಾ ಇದ್ರಲ್ಲ, ತಳವಾರ್ ಹಿಡೀರಿ, ದೊಣ್ಣೆ ಕೊ ಹಿಡೀರಿ ಅಂತ, ಫಸ್ಟ್ ನಿಮ್ಮ ಮಕ್ಳಿಗೆ ಹಿಡಿಸ್ರಿ.
ಇಲ್ಲ ಸರ್, ಮ್ಯಾಚಿಗೆ ಮುಂಚೆನೆ ಕಾಂಗ್ರೆಸ್ ಈ ಇಶ್ಯೂ ತಗೋಬೋದಾಗಿತ್ತಲ್ಲ. ಈಗ ಮ್ಯಾಚ್ ಮುಗಿದ್ಮೇಲೆ
ತಗೊಂಡಿದ್ವಿ ಸರ್, ನೀವೆಲ್ಲ ಪ್ರಚಾರ ಕೊಡಲ್ಲ. ನಾನೇ ತಗೊಂಡಿದ್ದೆ, ಬೇರೆಯವ್ರದ್ದು ಬಿಟ್ಬಿಡಿ, ನಾನೇ ತಗೊಂಡಿದ್ದೆ.
ಅಲ್ಲ ಒಬ್ಬ
ಹಾಂ, ನಾನೇ ನಿಮಗೆ ಕೈ ಜೋಡಿಸಿ ನಿಮ್ಗೆ ಕೇಳಿದೆ, ಹೇಳ್ರಪ್ಪ ಇದು ಸರಿಯಲ್ಲ ಮಾ ಆಡೋದು ಅಂತ. ಈಗ ಈ ಪ ಈ ವಿದೇಶ ಅವ್ರ ಮೆಂಬರ್ಶಿಪ್ ಫೋನ್ ನಂಬರ್ ನೋಡಿದ್ದೀರಾ? ಮಿಸ್ಡ್ ಕಾಲ್ ಮೆಂಬರ್ಶಿಪ್ ನೀವು ಟ್ರೈ ಮಾಡಿ. ಏನಂತ ಪ್ರಚಾರ ಮಾಡ್ತಾರೆ ಗೊತ್ತಾ? ಬಿ ಜೆ ಪಿ ಅವರ ಇದು ಬಿ ಜೆ ಪಿ ನೋಂದಣಿ ಟೋಲ್ ಫ್ರೀ ನಂಬರ್ ಅಂತ ಪ್ರಚಾರ ಮಾಡಲ್ಲ. ನಿಮಗೆ ಮೂರು ತಿಂಗಳು ಟಾಟಾ ಸ್ಕೈ ಫ್ರೀ ಸಿಗುತ್ತೆ, ಈ ನಂಬರ್ ಮಿಸ್ಡ್ ಕಾಲ್ ಕೊಡಿ. ಲಾಸ್ಟ್ ಟೈಮ್ ನಿಮ್ಗೆ ನೆನಪಿದೆಯೋ ಇಲ್ಲೋ, ಸನ್ನಿ ಲಿಯೋನ್ ನಂಬರ್ ಇದು, ನೇರವಾಗಿ ನಂಬರ್ ಇದು, ಮಿಸ್ಡ್ ಕಾಲ್ ಕೊಡಿ. ಹಾಂ, ಹಂಗೆ ಆಗಿರೋದು ದೊಡ್ಡದು.
ಆ ತರ ಮಾಡೇ ಮೆಂಬರ್ಶಿಪ್ ಆಗಿರೋದು ಸರ್ ಅವರು.
ಹೌದು, I not ನಾ ದಯವಿಟ್ಟು ನಾನೇ ತಿಳ್ ದಯವಿಟ್ಟು ನೋಡಿ ನೀವೇ
ಅಂದ್ರೆ ಅಲ್ಲ, ಪ್ರಾಮಾಣಿಕ ಕಾರ್ಯಕರ್ತರು ಇಲ್ಲ ಅಂತೀರಿ ಪ್ರಕಾರ
ಅಲ್ಲ, ಆ ತರ ಮಾಡೇ ಮೆಂಬರ್ಶಿಪ್ ಆಗಿರೋದ ಅಂತ.
ಎಲ್ಲಿದ್ದಾರೆ
ಇಲ್ಲ ಅಂದ್ರೆ ಅವ್ರು ಹೇಳ್ತಾ ಇರೋದು ಎರಡು ಕೋಟಿ ಸಕ್ರಿಯ ಕಾರ್ಯಕರ್ತರಿದ್ದಾರೆ ನಮ್ಮಲ್ಲಿ ಅಂತ.
ಇರ್ಬೋದು, ಒಳ್ಳೇದ್ರಿ.
ಒಳ್ಳೇದು. ಆ, ಅದು ಆರ್ ಎಸ್ ಎಸ್ನವ್ರ ಹಣ ಇರ್ಬೋದು, ಬಿ ಜೆ ಪಿಯವರ ಎರಡು ಕೋಟಿ ಇದ್ದರೆ ಭಾಳ ಒಳ್ಳೆಯದು. ನಡ್ಡಾ ಅವರ ಸ ಏನು ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಿ ಜೆ ಪಿ ವಿಶ್ವ ಮಟ್ಟದಲ್ಲಿ ಬೆಳೆದಿದೆ, ಭಾಳ ಸಂತೋಷ. ದಯವಿಟ್ಟು ವಿಶ್ವಗುರು ಆಗೋದು ನಿಲ್ಲಿಸಿ, ನಮ್ಮ ರಾಷ್ಟ್ರಕ್ಕೆ ಬನ್ನಿ. ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ, ನಮ್ಮ ಏನು ಆ, ಇಲ್ಲಿ ನಿರುದ್ಯೋಗ ಸಮಸ್ಯೆ, ಅದ್ರ ಬಗ್ಗೆ ಚರ್ಚೆ ಮಾಡಿ. ಅದು ಇದು ಬಿಟ್ಟು ನಿಮ್ಮ ಆ, ನೀವು ಎಷ್ಟು ಸಾಧನೆ ಮಾಡಿದರೆ ಅದೆಲ್ಲ ಬೋಗಸ್ ನಂಬರ್ಸ್ ಎಲ್ಲರ ಹತ್ರನೂ ಇದೆ.
ಕೊನೆಯದಾಗಿ ಸರ್.